Hi Thomas, welcome to our YouTube channel. ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂತಂದರೆ ಯೂಟ್ಯೂಬ್ ಚಾನಲ್ನ ಯಾವ ರೀತಿ ಕ್ರಿಯೇಟ್ ಮಾಡಬೇಕು ಅನ್ನೋದು. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಒಂದು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಲೈಕನ್ನು ಕೊಡಿ, ಹಾಗೆ ವಿಡಿಯೋ ಹೇಗಿತ್ತು ಅಂತ ಒಂದು ಕಮೆಂಟ್ ಮೂಲಕ ತಿಳಿಸಿ. ಖಂಡಿತವಾಗ್ಲೂ ನಮಗೆ ಸಪೋರ್ಟ್ ಸಿಕ್ಕಾಗುತ್ತೆ, ಎನ್ಕರೇಜ್ ಮಾಡ್ದಂಗೆ ಆಗುತ್ತೆ. ಅದಕ್ಕಿಂತ ಮುಂಚೆ ಟಾಪಿಕ್ ಏನಪ್ಪ ಅಂತಂದರೆ ಯೂಟ್ಯೂಬ್ ಚಾನಲ್ನ ಯಾವ ರೀತಿ ಶುರು ಮಾಡೋದು ಅನ್ನೋದು. ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡೋಕ್ಕೆ ಮೇನ್ ಥಿಂಗ್ ಬೇಕಾಗಿರೋದು ಒಂದು ಜಿಮೇಲ್ ಅಕೌಂಟು. ಜಿಮೇಲ್ ಅಕೌಂಟ್ ಇತ್ತು ಅಂದರೆ ನಿಮ್ಮದು ಒಂದು 50% ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಆದಂಗೆ. ಯಾವ ರೀತಿ ಕ್ರಿಯೇಟ್ ಮಾಡಬೇಕು ಮತ್ತು ಬೇಸಿಕ್ ಅಡ್ವಾನ್ಸ್ ಅಲ್ಲ ಬೇಸಿಕ್ ಏನೇನು ಸೆಟ್ಟಿಂಗ್ಸ್ನ ಮಾಡ್ಕೋಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ಒಂದು ಸೆಟಪ್ನ ಬಿಟ್ಟು ನಾವು ಒಂದು ಸ್ಕ್ರೀನ್ ರೆಕಾರ್ಡ್ ಸೆಟಪ್ಗೆ ಹೋಗೋಣ ಬನ್ನಿ.
ಓಕೆ, ಫಸ್ಟ್ ಟೈಮ್ ನೀವೇನಾದರೂ ಯೂಟ್ಯೂಬ್ನಲ್ಲಿ ಜಿಮೇಲ್ ಅಕೌಂಟ್ನ ಲಾಗಿನ್ ಮಾಡಿದರೆ ಈ ಥರ ಬರುತ್ತೆ. ಅಲ್ಲಿ ಕೆಳಗಡೆ ಲಾಸ್ಟಲ್ಲಿ ಯು ಅಂತ ಇರ್ತದಲ್ಲ, ಅಲ್ಲಿ ಕ್ಲಿಕ್ ಮಾಡಿ ಕ್ರಿಯೇಟ್ ಚಾನಲ್ ಅಂತ ಇದೆ ನೋಡಿ ಮೇಲ್ಗಡೆ TG TALKSಲ್ಲಿ ಫಸ್ಟಲ್ಲಿ ಅಲ್ಲಿ ಕ್ರಿಯೇಟ್ ಚಾನಲ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಕ್ರಿಯೇಟ್ ಚಾನಲ್ ಅಂತ ಬರುತ್ತೆ. ಅದಕ್ಕಿಂತ ಮುಂಚೆ ಪ್ರೊಫೈಲ್ ಪಿಕ್ಚರ್ ಮೇಲೆ ಕ್ಲಿಕ್ನೇ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಿಮಗೆ ಯಾವ್ದು ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೋಬೋದು. ಪದೇ ಪದೇ ಚೇಂಜ್ ಮಾಡಬೇಡಿ, ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ಅದಾದ ನಂತರ ನಿಮ್ಮ ಚಾನಲ್ ನೇಮು, ಚಾನಲ್ ಹ್ಯಾಂಡಲ್ನ ಕರೆಕ್ಟಾಗಿ ಕೊಡಿ. ಅಲ್ಲಿ ಇಲ್ಲಿ ಸುಮ್ಮನೆ ಎರಡು ಎರಡು ಇದು ಕೊಡಬೇಕು ಹೋಗ್ಬೇಡಿ. ಇದಾದ ನಂತರ ಮೇಲ್ಗಡೆ ಇಲ್ಲಿ ಸೇವ್ ಕಾಣಿಸ್ತಾ ಇದೆಯಲ್ವಾ, ಆ ಸೇವ್ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಇಲ್ಲಿ ಕ್ರಿಯೇಟ್ ಚಾನಲ್ ಅಂತ ಇದೆಯಲ್ವ ಕೆಳಗಡೆ, ಅದನ್ನ ಕ್ಲಿಕ್ ಮಾಡಿದರೆ ಇಲ್ಲಿಗೆ ನಿಮ್ಮ ಚಾನಲ್ ಕಂಪ್ಲೀಟಾಗಿ ಕ್ರಿಯೇಟ್ ಆದಂಗೆ. ಆದರೆ ಇನ್ನೂ ಸೆಟ್ಟಿಂಗ್ಸ್ ಇದೆ, ಅದನ್ನ ಹೇಳ್ಕೊಡ್ತೀನಿ ಈಗ. ನೆಕ್ಸ್ಟ್ ನೋಡ್ತಾ ಇರ್ಬೋದು ಮೇಲೆ ಇಲ್ಲಿ ಕ್ರಿಯೇಟ್ ಚಾನಲ್ ಆಗಿದೆ. ಈಗ ನೆಕ್ಸ್ಟ್ ಬ್ಯಾಕ್ ಬಂದು ಕ್ರೋಮ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಕ್ರೋಮನ್ನು ಓಪನ್ ಮಾಡ್ಕೊಂಡ್ಬಿಟ್ಟು ಏನು ಮಾಡಬೇಕು, ನೆಕ್ಸ್ಟು ಇಲ್ಲಿ ಸರ್ಚ್ ಅಲ್ಲಿ ಬಂದು ಯೂಟ್ಯೂಬ್ ಸ್ಟುಡಿಯೋ ಅಂತ ಸರ್ಚ್ ಮಾಡಬೇಕು. ಯೂಟ್ಯೂಬ್ ಸ್ಟುಡಿಯೋ ಅಂತ ಸರ್ಚ್ ಮಾಡಿದ್ರೆ ಇಲ್ಲಿ ಮೇಲ್ಗಡೆ ಯೂಟ್ಯೂಬ್ ಸ್ಟುಡಿಯೋ ಅಂತಿದ್ವಲ್ಲ, ಅದನ್ನ ಕ್ಲಿಕ್ ಮಾಡಿ. ಅದಕ್ಕಿಂತ ಮುಂಚೆ ಡೆಸ್ಕ್ಟಾಪ್ ಸೈಟಲ್ಲಿ ಇರಲಿ ಎಲ್ಲ ಅದು. ಯೂಟ್ಯೂಬ್ ಸ್ಟುಡಿಯೋ ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ಈ ರೀತಿಯಾಗಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಅದಾದ ನಂತರ ಇಲ್ಲಿ ನಿಮ್ಮ ಕೆಳಗಡೆ ಸೆಟ್ಟಿಂಗ್ ಐಕಾನ್ ಇರುತ್ತೆ. ಆ ಸೆಟ್ಟಿಂಗ್ ಐಕಾನ್ನ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ನೀವು ಜನರಲ್ ಇನ್ಫಾರ್ಮೇಷನಲ್ಲಿ ಯಾವ ಒಂದು ಡಾಲರಲ್ಲಿ ನಿಮ್ಗೆ ಅಮೌಂಟ್ ಬೇಕು ಅಂತ ಕೇಳುತ್ತೆ. ನೀವು ಬೇರೆ ಬೇರೆ ರೀತಿಯ ಕರೆನ್ಸಿಗಳು ಕೂಡ ಇಲ್ಲಿ ಇರುತ್ತೆ. ಇಂಡಿಯನ್ ರುಪೀಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದ ನಂತರ ಇಲ್ಲಿ ಚಾನಲ್ ಅಂತ ಒಂದು ಆಪ್ಷನ್ ಇರುತ್ತೆ. ಇಲ್ಲಿ ನೀವು ರಿಲಿಜನ್ನಲ್ಲಿ ಇಂಡಿಯನ್ ಅಂತ ಸೆಲೆಕ್ಟ್ ಮಾಡಿ. ಅದಾನಂತರ ಇಲ್ಲಿ ಕೆಳಗಡೆ ನಿಮಗೆ ಟ್ಯಾಗ್ಸ್ ಕೇಳುತ್ತೆ, ಕೀವರ್ಡ್ಸ್, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಅಡ್ವಾನ್ಸ್ ಸೆಟ್ಟಿಂಗ್ಸಲ್ಲಿ ನೀವು ಕೆಟ್ಟ ಬಗ್ಗೆ ಅಂದರೆ ಹುಡುಗರ ಬಗ್ಗೆ, ಸಣ್ಣ ಸಣ್ಣ ಹುಡುಗರ ಬಗ್ಗೆ ಮಾಡ್ತಾಯಿದ್ರೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ನೋ ಅಂತ ಕೊಡಿ. ಅದಾದ ಇಷ್ಟೇ ಕಂಪ್ಲೀಟಾಗಿ ಇದೆಲ್ಲ ನೆಕ್ಸ್ಟ್ ಬರುತ್ತೆ. ಇಲ್ಲಿ ನಾವು ಲಾಸ್ಟ್ ಕೆಳಗಡೆ ಬಂದರೆ ಸ್ಟ್ಯಾಂಡರ್ಡ್ ಸೆಟ್ಟಿಂಗ್ಸ್ ಅದೆಲ್ಲ ಇರುತ್ತೆ. ಇಲ್ಲಿ ಫಸ್ಟು ಸ್ಟಾರ್ಟಿಂಗ್ ಚಾನಲ್ ಕ್ರಿಯೇಟ್ ಮಾಡಿದಾಗ ಇದೆಲ್ಲ ರೆಡಿ ಇರುತ್ತೆ. ಅದಾದ ನಂತರ ಇನ್ನೊಂದು ಸೆಕೆಂಡ್ ಆಪ್ಷನ್ನು ಇದು, ನೀವು 15 ನಿಮಿಷದ ವೀಡಿಯೋ ಮತ್ತು ಲೈವ್ ಸ್ಟ್ರೀಮಿಂಗು, ತಮ್ನೇಲ್ ಅಪ್ಲೋಡ್ ಮಾಡಬೇಕು ಅಂತಂದರೆ ನಮ್ಮ ಫೋನ್ ನಂಬರ್ನ ಹಾಕಿ ಒಂದು ವೆರಿಫೈ ಮಾಡಬೇಕಾಗ್ತದೆ. ಇದು ಕಂಪ್ಲೀಟ್ ಆದಮೇಲೆ ಇದು ಕೂಡ ಎನೇಬಲ್ ಆಗ್ತದೆ. ನೆಕ್ಸ್ಟು ಇದಿಷ್ಟು ಆದಮೇಲೆ ನೆಕ್ಸ್ಟ್ ಮೂರನೇ ಆಪ್ಷನ್ ಬರುತ್ತೆ, ಅಡ್ವಾನ್ಸ್ ಸೆಟ್ಟಿಂಗ್ಸು. ಇದೆಲ್ಲ ನೀವು ಒಂದು ನಿಮ್ಮದು ಗೌರ್ಮೆಂಟ್ ID ಪ್ರೂಫನ್ನು ಹಾಕಿ ವೆರಿಫೈ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇದಾದ ನಂತರ ಅಪ್ಲೋಡ್ ಡಿಫಾಲ್ಟ್ಸ್ಗೆ ಹೋಗೋಣ. ಇಲ್ಲಿ ಅಪ್ಲೋಡ್ ಡಿಫಾಲ್ಟ್ಸಲ್ಲಿ ಬಂದರೆ ನಿಮಗೆ ಡಿಸ್ಕ್ರಿಪ್ಷನ್ನು ಮತ್ತು ಪಬ್ಲಿಕಾ ಅಥವಾ ಪ್ರೈವೇಟಾ ಅಥವಾ ಶೆಡ್ಯೂಲಾ ಈ ಥರ ಎಲ್ಲ ಫಿಕ್ಸ್ ಇರುತ್ತೆ. ಅದನ್ನೆಲ್ಲ ನೀವು ಒಂದೇ ಟೈಮ್ ಕ್ಲಿಕ್ ಮಾಡ್ಕೋಬೋದು, ಅಂದರೆ ರೆಡಿ ಮಾಡ್ಕೋಬೋದು. ಪದೇ ಪದೇ ಒಂದೊಂದೇ ವೀಡಿಯೋಗೋಸ್ಕರ ನೀವು ಡಿಸ್ಕ್ರಿಪ್ಷನ್ನ ಕಾಪಿ ಮಾಡಿಕೊಂಡು ಪೇಸ್ಟ್ ಮಾಡೋ ಅವಶ್ಯಕತೆ ಇರಲ್ಲ. ಇಲ್ಲಿ ಒನ್ ಟೈಮ್ ಎಲ್ಲ ರೆಡಿ ಮಾಡಿಟ್ರೆ ಅದೇ ಡೈರೆಕ್ಟಾಗಿ ಇರುತ್ತೆ. ಕೆಳಗಡೆ ಟ್ಯಾಗ್ ನಿಮ್ಮದು ಒಂದೇ ಬೇಸ್ ಚಾನಲ್ ಆಗಿದ್ದರೆ, ಅಂದರೆ ಯಾವುದಾದ್ರೂ ಒಂದೇ ಕ್ಯಾಟಗರಿಯಲ್ಲಿ ಚಾನಲ್ ಹೋಗ್ತಾ ಇದ್ದರೆ ನೀವು ಇಲ್ಲೇ ಅಪ್ಲೋಡ್ ಮಾಡ್ಬೋದು.
ಇದಿಷ್ಟು ರೆಡಿ ಆದಮೇಲೆ ನೆಕ್ಸ್ಟ್ ಏನು ಮಾಡಬೇಕಾಗುತ್ತೆ, ಇವೆಲ್ಲ ನೆಕ್ಸ್ಟು ಇವೇನು 3ರಿಂದ 4 ಪಾಯಿಂಟ್ ಏನಿದಾವೆ ಇವೆಲ್ಲ ನೆಕ್ಸ್ಟ್ ಯೂಸ್ ಆಗ್ತವೆ. ಇದು ಜಸ್ಟ್ ಈಗ ಇಷ್ಟೊತ್ತವರೆಗೂ ಹೇಳ್ಕೊಟ್ಟಿದ್ದು ಬೇಸಿಕ್ ಅಷ್ಟೇ. ನಿಮಗೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿ ಒಂದು ಸ್ವಲ್ಪ ನಾಲೆಡ್ಜ್ ಬರೋವರೆಗೂ ಅಪ್ಲೋಡ್ ಮಾಡೋಕ್ಕೆ ಇದಿಷ್ಟು ಬೇಸಿಕ್ ಸೆಟ್ಟಿಂಗ್ ಆಗಿರುತ್ತೆ. ನೆಕ್ಸ್ಟು ಮುಂದೆ ಬರೋ ಫ್ಯೂಚರಲ್ಲಿ ನಾನು ಎಲ್ಲ ಒಂದು ಸೆಟ್ಟಿಂಗ್ಗಳನ್ನು ಹೇಳ್ಕೊಡ್ತಾ ಹೋಗಿರ್ತೀನಿ. ಇದು ಒಂದು ಬೇಸಿಕ್ ಆಗಿರುತ್ತೆ. Thank you.
Okay ಅಂತ ಮಸ್ತ್ ನೋಡಿದ್ರಲ್ಲ, ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋದು ತುಂಬ ಅಂದರೆ ತುಂಬ ಈಸಿ ಕೆಲಸ. ಆದರೆ ಈ ಸೆಟ್ಟಿಂಗ್ಸ್ ಏನಿದೆ ಮಾಡ್ಕೊಳ್ಳೋದು ಭಾಳ ಕಷ್ಟ. ಅದನ್ನು ನಾನು ನಿಮಗೆ ಪ್ರತಿ ಒಂದು ವೀಡಿಯೋದಲ್ಲೂ ನಾನು ನಿಮಗೆ ಒಂದು ಹೊಸ ಹೊಸ ಟಾಪಿಕ್ಗಳ ಜೊತೆ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದನ್ನ ನೋಡಿಬಿಟ್ಟು ನೀವು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಯಾಕಂತಂದರೆ ಕೆಲವೊಂದು ಸೆಟ್ಟಿಂಗ್ಸ್ಗಳು ಆಗಿರ್ಬೋದು, ಕೆಲವೊಂದು ಮಾಡೋ ಮಿಸ್ಟೇಕ್ಸ್ಗಳು ಕೂಡ ನಮಗೆ ಒಂದು ಮಾನಿಟೈಸೇಷನ್ ಆಗದೇ ಇರೋ ರೀತಿ ನಮಗೆ ಪ್ರಾಬ್ಲಮ್ ಆಗುತ್ತೆ. ಅದೊಂದು ನನ್ನ ಒಂದು ರಿಕ್ವೆಸ್ಟು. ಖಂಡಿತವಾಗ್ಲೂ ನೀವು ಆದಷ್ಟು ಎಷ್ಟು ಸಾಧ್ಯ ಆಗುತ್ತೋ ನಾನು ನಿಮಗೆ ಅಷ್ಟು ನಾನು ಹೇಳ್ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಇದಾಗಿತ್ತು ಈ ವಿಡಿಯೋದ ವಿಶೇಷ. ಖಂಡಿತವಾಗ್ಲೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮತ್ತು ಲೈಕ್, ಕಮೆಂಟ್, ವೀಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನನಗೆ ತುಂಬ ಸಪೋರ್ಟ್ ಸಿಕ್ಕಾಗುತ್ತೆ. Thank you.